ಅಪ್ಪ,
ಮಗಳ, ನಿಮ್
ಏನ್ ನಾಷ್ಟ ಮಾಡ್ಲಿಲ್ಲ, ಚಹಾ ಕುಡಿಲಿಲ್ಲ, ಇಲ್ಲ ಕರ್ಕೊಂಡ್ ಬಂದಿ?
ಮಾತಾಡ್ಬೇಕಾಗೈತಿ. ಏನ್ ಮಾತಾಡ್ಬೇಕಾಗೈತಿ ಅಂದ್ರ, ಬಂದ್ರ ಪ್ಲೇ ನಿಮ್ಮ ಅತ್ತಿದು ನಿಮ್ಮ ಮನಿ ವಾತಾವರಣ ನೋಡ್ರೆ ಯಾಕೋ ನನ್ನ ಮಗಳಿಗೆ ಜೀವ ಕಷ್ಟ ಐತಿ ಅನ್ಸಾಕತೈತಿ ನನಗ.
ನನ್ಗೇನಾಗೈತಪ್ಪ? ಮನಾರ್ ರಾಣಿಗಪ್ಲೆ ದಿನ ನೋಡು, ಕೈ ತುಂಬಾ ಬಳಿ, ಕೊಳ್ ತುಂಬಾ ಬಂಗಾರ, ನನಗೇನಾಗೈತಿ?
ಏನೋ ಮುಚ್ಚಿಡ್ತೀಯಮ್ಮ ನೀ, ಮುಚ್ಚಿಡಾಕತೈತಿ ಮಗಳ ನೀ.
ಅಪ್ಪ, 2 ದಿನ ಇರಾಕಂತ ಬಂದಿದಿ, ಇದೆಲ್ಲ ತಲೆ ಕೆಡ್ಸ್ಕೊಬೇಡ, ಸುಮ್ ಆರಾಮ್ ಇದ್ದು ಹೋಗು. ನಮಗೇನಾಗಿಲ್ಲ, ನಾ ಆರಾಮಿದ್ದೀನಿ.
ಯವ್ವ, ನನ್ನ ಜೀವನಿ, ನನ್ನ ಪ್ರಾಣಿ, ನಿನಗೇನಾರೇ ನೋವು ಆದ್ರೆ ನಾ ಬದುಕಂಗಿಲ್ಲ.
ಅಪ್ಪ ಬಾ ಹೇಳ್ತೀನಿ.
ಏನತ್ತವ?
ಅದೇ ನಮ್ ನಾದ್ನಿ ಗಂಡ ತೀರ್ಕೊಂಡಲ್ಲ, ನಾ ಮನಿ ಒಳಗ್ ಕಾಲಿಟ್ಟೆ, ಅವಂದು ನ್ಯೂಸ್ ಬಂತ.
ಹ್ಞೂ
ಹಂಗಾಗಿ ನಮ್ಮ ಅತ್ತಿ ಮನ್ಸ್ನಾಗ ಏನ್ ಕೂತದಂದ್ರ, ಸೊಸಿ ಬಂದ್ಲು ಅಳನ್ ಕಿತ್ಕೊಂಡ್ಲು ಅನ್ನಂಗ್ ಕೂತೈತಿ. ಅದಕ್ಕ ಅವ್ರು ಹಂಗ ಸಿಡುಕ್ ಪಿಡುಕ್ ಮಾಡ್ತಾರ. ಅದು ಬಿಟ್ಟು ಬ್ಯಾರೆ ಏನು ತೊಂದ್ರೆ ಇಲ್ಲ. ನಮ್ ನಾದ್ನಿನೂ ಚಲೋ ಅದಾಳ, ನನ್ ಗಂಡಂತೂ ರಾಣಿ ನೋಡ್ಕೊಂಡಂಗ್ ನೋಡ್ಕೊಂತಾನ. ಆದ್ರ ನಮ್ಮ ಅತ್ತಿ ತಲ್ಯಾಗ ಒಂದೀಟ ಅದು ಕೂತೈತ್ಲಾ, ಅದಕ್ ಹಂಗ್ ಮಾಡ್ತಾರ. ನಿನ್ ಮಗಳ್ ಎಂತಕಿದ ಆತ್ ನಿನ್ ಗೊತ್ತೈತ್ಲಾ?
ಗೊತ್ತೈತ್ ತಂಗಿ, ಆದ್ರ ಈ ಕಲಿಯುಗ ಬಂದ್ರು ಕೂಡ ಮೂಢನಂಬಿಕೆ ಜನ ಬಿಡುವಲ್ದಲ್ಲ.
ಹಾ, ಹೋಲ್ ಬಿಡು, ಏ ಬರ್ತಾ ಬರ್ತಾ ಎಲ್ಲಾ ಸುಧಾರಿಸ್ತಾರವ್ರು. ಅದೆಲ್ಲಾ ನೀ ಒಟ್ಟ ತಲೆ ಹಾಕೊಳಕ್ ಹೋಗ್ಬೇಡ, ಸುಮ್ ಆರಾಮಿರ. ಹಾ,
ಯಾಕ ನಿಮ್ಮ ಅಪ್ಪನ ಸಮಾಧಾನ ಮಾಡಿ ಕಳಿಸ್ಬೇಕಂತ ಮಾಡಾಕತ್ತಿದ್ದೇನ?
ಹಂಗಲ್ಲ
ಮನಸ್ಸಿನಾಗಿನ ನೋವು ನನಗೆ ಹೇಳುವಲ್ಲಿ
ಅಪ್ಪ, ನಾ ನಿನಗ ಹೋಗನಾತಿನತ್ತ ತಪ್ಪ ತಿಳ್ಕೊಬೇಡ. ಆದ್ರ ನಮ್ಮ ಅತ್ತಿ ನೀ ಅಳ್ಬೇಡಪ್ಪ, ನೀ ಅಳ್ಬೇಡ. ಕೇಳಿಲ್ಲ, ನಮ್ಮ ಅತ್ತಿ ಮನಸ್ಸ ಒಟ್ಟ ಸರಿ ಇಲ್ಲ. ಅವ್ರ ಏನ್ ಮಾತಾಡ್ತಾರೋ ಅವ್ರಿಗೆ ಗೊತ್ತಿಲ್ಲ.
ಇಲ್ಲವ, ಮನಸ್ಸಿನಾಗ ಇಟ್ಟು ಕಿಚ್ಚಿಟ್ಕೊಂಡ ನಿಮ್ಮ ಅಪ್ಪಗೆ ಏನಾರ ಜೀವಕ್ಕೆ ಆಯ್ತ ತೇಶಿಂದ ಮೊದಲು ಶುಗರ್ BP ಅತ್ತೇಶಿಂದ ತಿಳ್ಕೊಂಡ ಇವ ಮುಚ್ಚಿಡಾಕತ್ತಿದೆ, ಮುಚ್ಚಿಡ್ಬೇಡ ಕಂದ.
ನಾನ ಇಲ್ಲಪ್ಪ, ನೀ ಅಳಕ್ ಹೋಗ್ಬೇಡ, ಕೇಳಿಲ್ಲ ನನ್ ಮಾತ. ನಾ ಹೆಂಗೋ ಇರ್ತೀನಿ, ನೀ ಅದೆಲ್ಲ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ. ಇಲ್ಲಿ ಏನಾಗತೈತಿ ಅಂದ್ರ, ಸುಮ್ಮನೆ ನೀ ಇರುದು, ನಮ್ಮ ಅತ್ತಿ ನಿನಗ ಏನೇನೋ ಮಾತಾಡೋದು ಬೇಡ. ನನಗ ಅದು ತಡ್ಕೊಳಕ್ ಆಗಲ್ಲ. ಅವ್ರ ನಂಗ 100 ಅಲ್ಲ 1000 ಬೈಲಿ ನಾ ಬೈಸ್ಕೋತೀನಿ, ಯಾಕಂದ್ರ ನಮ್ಮ ಅತ್ತೆ ಅದಾರ. ನಿನಗೊಂದ್ ಮಾತಂದ್ರ ನಂಗ್ ತಡ್ಕೊಳಕ್ ಆಗಲ್ಲಪ್ಪ. ಅದಕ್ಕ ನೀನು ದಯವಿಟ್ಟು ಇಲ್ಲಿಂದ ಹೋಗ್ಬಿಡಪ್ಪ.
ಹೊಕ್ಕನಿವ ನನ್ನ ಮಗಳು ಆಗಾಗ ಫೋನ್ ಹಚ್ಚುತ್ ಬಾಯವ.
ಆಯ್ತು.
ತಂಗಿ ತಂಗಿ
ಏನ್ ಈಗ ಬಂದೆ?
ಈಗ ನೆನಪಾತನ್ರಿ ಮಾವಾರ. ಒಂದ್ ಫೋನ್ ಹಚ್ಚಂಗಿಲ್ಲ, ಹೋಗಿ ಬಂದ್ 24 ತಾಸು ಬರೀ ಮಗಳಿಗೆ ಹಚ್ತೀರಿ, ಮಗಳ ಆಟ ಬೇಕಾ?
ಇಲ್ಲಪ್ಪ, ನಿನ್ನ ಮೇಲೂ ಅಷ್ಟೇ ಪ್ರೀತಿ ಐತಿ ನನಗೆ, ನನ್ನ ಮಗಳ ಮೇಲೂ ಅಷ್ಟೇ ಪ್ರೀತಿ ಐತಿ. ಯಾಕಂದ್ರೆ ಈ ವಯಸ್ಸಿನಾಗ ನನಗೆ ಹಚ್ಚಾಕ್ ಬರ್ತೈತಿ ಮೊಬೈಲ್ದಾಗ, ಆ ಅಕ್ಷರ ಗೊತ್ತಾಗೋದಿಲ್ಲ. ಓಣ್ಯಾನ ಹುಡುಗರ ಕಡೆ ಹಚ್ಚಿ ಮಾತಾಡ್ಸ್ತನ.
ಯಾಕೆ ಹೇಳ್ರಿ? ನಿಮ್ ಮಗಳ ಅಟ್ಟ ನೆನಪಾಕಳ ನಿಮಗ. ಅದಕ್ಕ ಹುಡುಗರಿಗೆ ಹೇಳ್ತೀರಿ ನೀವು, ನನ್ನ ಮಗಳಿಗೆ ಫೋನ್ ಹಚ್ಚ ತಮ್ಮಗುರ್ರಿ ಅಂತೇಳಿ. ಅದ ಹಳ್ಯಾಗ ಹಚ್ಚತ್ ಹೇಳ್ಬೇಕ್ರಿ ನೀವು.
ಇಲ್ಲಪ್ಪ, ಸಾಕಷ್ಟು ಸಲ ನಾನು ಫೋನ್ ಹಚ್ಚ ಹುಡುಗರ ಕೈಯಾಗ ಕೊಟ್ಟೇನಿ, ಆದ್ರೆ ಬಿಜಿ ಬಿಜಿ ಬರ್ತೈತಿ ನನ್ನ ಫೋನ್.
ರೀ ಏನ್ರಿ ನೀವು ಮನಿಗ್ ಬಂದವ್ರಿಗ್ ಆರಾಮದಿರಿಲ್ಲ, ಉಂಡ್ರಿಲ್ಲ, ತಿಂದ್ರಿಲ್ಲ ಅಂತ ಕೇಳೋದ್ ಬಿಟ್ಟು.
ಬಿಡ್ರಿ ಮಾವಾರ, ಏನ್ ಹೇಳ್ತೀರಿ? ನಿನಗ್ ತ್ರಾಸ ಆಗುದ?
ಹಾ,
ಯಾಕಂದ್ರ ಅಪ್ಪ ಮಾತಾಡ ಮಗಳ ತ್ರಾಸ ಆಗುದ ಅದ. ಅದಕ್ಕ ಇಲ್ಲಿ ಟುಸ್ ಮಾತಾಡತ್ತದಿ ನೀನು.
ಏನಿಲ್ಲಪ್ಪ, ಇವೆರಡೂ ನನ್ನ ಕಣ್ಣುಗಳು.
ನಮ್ಮಪ್ಪ ಹೋಗಾಕ್ ನಿಂತಾರೆ, ನೀವು ಇಲ್ಲಿ ನಿಂದ್ರಿಸಿ ಹಿಂಗೆಲ್ಲಾ ಮಾತಾಡತ್ತೀರಿ. ಒಂದ್ ಸ್ವಲ್ಪ ಚಂದಾಗಿ ಮಾತಾಡ್ರಿ.
ಏನ್ ಚಂದಾಗಿ ಮಾತಾಡ್ತಾರ ಬಿಡ, ಬರೇ ಮಗಳ ಮಗಳ ಅತ್ತಾನೋ ನೀನ್ ಅವರ ಅಪ್ಪ ಅಪ್ಪತಿ. ಹಳ್ಯಾ ಮೇಲೆ ಒಂದ್ ಇಟ್ರೆ ಪ್ರೀತಿ ಬೇಕಲ್ಲ ಅಂದ್ರ ನಮಗೂ ಮಾವಾರ ಈಗ ಬಂದ್ರ ತನಾಕ್ ಬರ್ತೈತಿ. ಹೋಗಿ ಬಂದ್ ಬರೇ ಮಗಳ ಮಗಳ ತಾನ.
ಅಲ್ರಿ ಬೀಗ್ರ, ಇವತ್ತರ ಬಂದಾರ ಇವತ್ತ ಹೊಂಟಾರ್ಲೆ, ಇರ್ಬಾರ್ದನ್ರಿ?
ಇಲ್ಲ ಇಲ್ಲ ತಂಗಿ, ಇವತ್ತು ಹೋಗಬೇಕಾಗೈತಿ. ಯಾಕಂದ್ರೆ ಅಲ್ಲಿ ಒಂದು ಸ್ವಲ್ಪ ಒಂದು ನ್ಯಾಯ ಐತಿ. ಹೌದು.
ಮಾವಾರ ನಾ ಏನ್ರಿ ಅದನ್ನತ್ತೆ ಹೋಗ್ಬ್ಯಾಡ್ರಿ, ಕಮ್ಮ ಇನ್ನೊಂದ್ 4 ದಿನ ನಿಂತ್ ಹೋರಿ.
ಇಲ್ಲಪ್ಪ, ನೀ ಏನ್ರ ಅಂದ್ರೆ ಹೊಂಟಿಲ್ಲ ನಾನು. ನನ್ನ ಕರೆದಾರ, ಅಲ್ಲಿ ಹೋಗಲೇಬೇಕಾಗೈತಿ ಇವತ್ತಿನ ದಿವಸ.
ತಮ್ಮ ಅವ್ರ ದಗದೈತ ಹೋಗ್ಲಿ ಬಿಡಿ, ಯಾಕ ಆಟ?
ತಂಗಿ, ಚೀಲ ತಗೊಂಬಾರುವ ಒಳಗ ಹೋಗ್ಬೇಕಾಗೈತಿ.
ಮಾವಾರ ಇನ್ನೊಂದ್ 4 ದಿನ ನಿಂತ್ ಹೋಗಿದ್ರಲ್ಲ.
ಇಲ್ಲ ಇಲ್ಲ, ಇನ್ನೊಮ್ಮೆ ಬಂದಾಗ 4 ದಿವ್ಸಕ್ಕ 10 ದಿವ್ಸ ಇರ್ತೀನಿ, ಆದ್ರೆ ಇವತ್ತು ಹೋಗ್ಬೇಕಾಗೈತಿ. ಯಾರು ಚೀಲ?
ಸಾವಕಾಶ ಹೋಗ್ಬಾಪ.
4 ಕಣಮ್ಮ, ಹೋಗಿ ಬರ್ತೀನಮ್ಮ.
ಹ್ಮ್ ಹ್ಮ್
ಹೋಗ್ಬಾರ ಮಾವಾರ. ಇನ್ನೊಂದ್ ಮಾತ, ಇವತ್ತೇನ್ ಒದ್ರಾಡ್ಲಿ ನೆನಪಿಟ್ಕೋರಿ, ಯಾಕಂದ್ರ ಹೋದ್ಮೇಲ ನನಗೂ ಫೋನ್ ಹಚ್ಚೋದ್ ಮರಿಬ್ಯಾಡ್ರಿ.
ಹೇಳ್ರಿ. ಯಾಕಪ್ಪ, ನನ್ನ ಮಗಳಿಗೆ ಒಂದು ಕಾಲ್ ಮಾಡಂಗಿಲ್ಲ, ನಿನಗೆ 10 ಕಾಲ್ ಮಾಡಿ ಮಾತಾಡ್ತೀನಿ.
ಆಯ್ತ್ರಿ ಮಾವಾರ,
ಯಾವಾಗ ಹೋಗಿ ಬರ್ಲಿ?
ಹೋಗ್ಬಾಪ.
ಹೋಗಿ ಬರ್ತೀನಿ
ಹೋಗಿ ಬರ್ರಿ.
ಹೋಗಿ ಬರ್ತೀನಿ ತಂಗಿ,
ಹೋಗ್ ಬರ್ರಿ.
ಆಯ್ತ್ರಮ್ಮ, ಹೋಗ್
ಹೋಗಿ ಬರ್ತೀನಿ.
ಸಾವಕಾಶ ಹೋಗ್ಬಾ.
ಮಾವಾರ ಅಂತರೂ ಹೋದ್ರ, ನಿಂದ್ರ ಅಂದ್ರ ನಿಂದ್ರಲ್ಲ. ಮಾವ ನೋಡಿ ನನಗೂ ಸಂತೋಷ ಆತು. ಯಾರ್ ಸಿರಿ ತಂದೆ ನೋಡು, ಏನ್ ಮಾಡ್ತೀವಿ ನೋಡು.
ಅವ್ರದ್ದೇನೋ ಅರ್ಜೆಂಟ್ ಕೆಲಸದ ಅತ್ತಾಳ್ರಿ, ಅದಕ್ ಹೋಗ್ಯಾರ್ರಿ ಅವ್ರು. ನೀವೇನ
ಸೀರ್ ಸೀರೆ ಬಡ್ಕೊಳತ್ತಿದ್ ಯಾರ್ ತಂದೆ ನೋಡು, ಒಂದ ತರ್ತಂದ್ರ ನಿಂದ ಮೂಗ್ ಮುರಿಲಿಲ್ಲ.
ತರೋದೇ ಅಪ್ರೂಪಕ್ ತರ್ತೀರಿ, ಅದಕ್ಕೂ ಹಿಂಗ.
ಯಾರ್ ಸಿರಿ ತಂದ್ ಕೊಟ್ರು ಒಂದಿಟ್ಟು ಖುಷಿಲೇ ಮಾತಾಡೋದು ಗೊತ್ತಿಲ್ಲ ನಿಮ್ಗೆ.
ನಾನು ಈಗ ಲಕ್ಷ್ಮೀ ಪೂಜೆ ಐತಿ, ಅದಕ್ಕಂತ ಹೇಳಿ ಸೀರೆ ತರ್ಸಾತಿದ್ದೆ. ನೋಡು, ನೀನೇ ನಮ್ಮ ಮನಿ ಮಹಾಲಕ್ಷ್ಮಿ ಇದ್ದಂಗ. ನೀ ಯಾವ್ದು ಇಟ್ಕೋತಿಲ್ಲ ಇಟ್ಕೋ, ಉಳ್ದಿದ್ದನ್ನ ನಾ ಲಕ್ಷ್ಮಿಗೆ ಇರಿಸ್ತೀನಿ.
ಆಯ್ತು.
ಲಗುಟ್ ಮಾಡಿ ಸೀರೆ ಕೈ ಹಾಕಾಕತ್ತಿದಿಲ್ಲ, ಸೀರೆ ಕೊಡ್ತಿ ಆಕಿ ಸೀರಿ? ಆ ಆಕಿ ಬಾಳಿಗೆ ಬೆಂಕಿ ಹಚ್ಚಿಟ್ಟ ಈಗ ಸೀರೆ ತಂದು ನೀನ ಮಹಾಲಕ್ಷ್ಮಿ ಅತ್ತ. ಇದನ್ನೆಲ್ಲಾ ಸ್ವಲ್ಪ ಹೇಳಕ್ ಬರಕ್ ಹೋಗ್ಬೇಡ. ಹಾ, ನೀ ಸುಮ್ ಕೊಡ್ರಿ, ನಿನಗೇನು ಗೊತ್ತಾಗಂಗಿಲ್ಲ.
ಏ ಅವ್ವ, ನಿನಗೆ ಇನ್ನ ಬುದ್ಧಿ ಏನ್ ಬರ್ತತಿ?
ನೀ ನನಗ್ ಬುದ್ಧಿ ಹೇಳಪ್ಪ.
ಅಲ್ಲ, ಅದೇನೋ ಅಕಸ್ಮಾತ್ ಆಗಿ ಆಗೈತಿ, ಹೋಗಿ ಬಂದ್ ಬರೀ ನಾನು ಹೆಂಡತಿಗೆ ಬೈದ ಮಾಡತ್ತದಿಲ್ಲ ನೀ.
ಯಾವ ವೈನಿ ಅಂತ ತಪ್ಪ ಏನ್ ಮಾಡ್ಯಾಳ? ವೈನಿಗೆ ಯಾಕೆ ಸಿಡ್ ಸಿಡ್ ಮಾಡ್ತಿ ಬರೇ?
ತಂಗಿ, ನೀ ಸುಮ್ ಕುಂಡ್ರ. ಆಕಿದಿಂದ ನಂದೆಲ್ಲ ಮನಿ ಸತ್ಯನಾಶ ಆಗಿ ಹೋಗೇತಿ. ಏನ್ ಆಕಿದ ನನಗ್ ಒಟ್ಟ ಹೇಳಕ್ ಹೋಗ್ಬೇಡ. ಆಕಿದ ಆಕಿ ನೋಡ್ರ ನನ್ನ ಮೈಯೆಲ್ಲ ಕುದಿತೈತಿ, ಉರಿತೈತಿ, ಬೆಂಕಿ ಹಚ್ಚಿದಂಗ ಆಕೈತಿ.
ನಾ ಏನ್ ತಪ್ಪ್ ಮಾಡೇನ್ರಿ? ಎದಕ್ ಹಿಂಗ್ ಮಾಡ್ತೀರಿ ನೀವ್ ನನಗ?
ಏನ್ ತಪ್ಪು ಮಾಡಿದೀಯ? ಆ ಒಂದ್ ಈಟರ ನೆನಪ್ ಮಾಡ್ಕೋ, ನೆನಪ್ ಮಾಡ್ಕೋ. ಖುಷಿಯಿಂದ ಸಸಿ ಬಂದಾಳಂತ ಮನ್ಯಾಗ ತುಂಬಿಸ್ಕೊಳಾಗ ನನ್ನ ಮಗಳ ಕೊಳ್ಳನ ಗುಳ್ದಾಳಿ ಕಳಿಚಿ ಬಿತ್ತ. ಅದೆಲ್ಲ ನಿನ್ನಿಂದ ನಿನ್ನಿಂದ ಅದ.
ಏ ಅವ್ವ, ಹೋಗಿ ಬಂದ್ರೆ ನಿನ್ನಿಂದ ನಿಂದ ಅಂದ್ರೆ ಏನ ಆಕ್ಯಾರ ಏನ್ ಮಾಡ್ಬೇಕು? ಆಕೆನ ಮೊದಲ ಬರ್ಕೊಂಡ್ ಬಂದ ನಾ ಹೋದ್ರ ರೂಪಾಯಿ ಕೊಳಲ್ಗಳು ಹುಚ್ಚ ಬೀಳ್ಬೇಕಂತೇಳಿ, ಅದು ಅಚಾನಕ ಅಕಸ್ಮಾತ್ ಆಗೈತಿ.
ನೋಡು
ಈಗಿನ ಕಾಲದಾಗ ನೀವು ಮೂಢನಂಬಿಕೆ ನಂಬ್ತಿ ಅಂದ್ರ ಏನ್ ಹೇಳೋದ್ ನನಗ?
ಬಾಲು, ನಮಗೂ ಆಸೆ ಆಕಾಂಕ್ಷೆಗಳು ಇರ್ತಾವ. ಮನಿಗೆ ಸಸಿ ಬಂದ್ ಬಳಕ ಮನಿ ಹಾಲು ಉಕ್ಕಿದಂಗ ಉಕ್ಕಬೇಕ. ಆ ಬಂದ್ರುಪ್ಲೆ ಸಾವಿನ ಸುದ್ದಿ ತಗೊಂಡ್ ಬಂದಾಳಂದ್ರ ಈಕಿ ಲಕ್ಷ್ಮಿ ಅಲ್ಲ, ಧನಲಕ್ಷ್ಮಿ ಅಲ್ಲಿಕೆ, ಈಕಿ ದರಿದ್ರ ಲಕ್ಷ್ಮಿ ನಮ್ಮ ಮನೆಗೆ.
ಯಾವ ಸುಮ್ ಕುಂದ್ರು, ನಂದೊಂದ್ ಜೀವನ ಹಾಳಾಗ್ಯದ ಅಂದ್ರ ಅಣ್ಣ ವೈನಿಯರು ಚಲೋ ಇರ್ಲಿ, ಹಂಗ್ಯಾಕ್ ಮಾಡಾಕತ್ತಿದ್ ನೀನು?
ಅಲ್ಲ ಯವ್ವ, ನಿನ್ನಂತಕ ಮಾರಿ ನೋಡ್ಕೊಂಡು ನಾ ಹೆಂಗ್ ಬದುಕಲಿ ಹೇಳ. ಅಂತದ್ರಾಗ ಸೀರೆ ಮೇಲೆ ಸೀರೆ, ಸೀರೆ ಮೇಲೆ ಸೀರೆ ಗಂಡನ ತಲೆ ತುಂಬಿಸಿ ತಗೊಂಡ್ ಬರ್ಸ್ತಾಳ. ಆ ನನ್ ಹೊಟ್ಟೆ ಉರಿಯಂಗಿಲ್ಲನ, ಈಕಿಗೆ ಗೊತ್ತಾಗಂಗಿಲ್ಲನ?
ವೈನಿ ನನ್ಗಂತ ತರ್ಸಿದ್ದು ಆಕಿಗೆ ಅಂತೇಳಿ ಇಲ್ಲ, ಹಂಗ್ಯಾಕ್ ಮಾಡಾಕತ್ತೀವ ನೀನು?
ನಿನಗಂತ ಅಲ್ಲ ಯವ್ವ, ಲಕ್ಷ್ಮಿ ಹೆಸರು ಮಾಡಿ ತಾ ಉಟ್ಕೊಳಕ್ ತಂದಾಳ. ಒಟ್ಟ ಬೊಬ್ಬಾಡಿ ಕಿಚ್ಚದಾಳಕಿ.
ಏ ಯವ್ವ, ಇಂದ ಬದಲಾಕಿ ನಾಳೆ ಬದಲಾಕಿ ನಾನು ಅನ್ಕೊಂಡ್ರ ಹೋಗಿ ಬಂದ್ ಬರೀ ಆಕೆ ಮೇಲ ಇದು ಮಾಡತ್ತದಲ್ಲ ನೀನು. ನೀ ಹಿಂಗ್ ಮಾಡೋದು ಸರಿ ಅಲ್ಲ. ನೀ ಹಿಂಗ ಮಾಡೋದು ಕರಿ ಆದ್ರ ಈ ಮನ್ಯಾಗ ನಿಂದ್ರ ಇಲ್ಲ ನೋಡ, ನಾ ಹೋಗಿ ಬಿಡ್ತೀನಿ ಮತ್ತೆ ಹೊರಗೆ ಹೇಳ್ತಾನ.
ಅಂದ್ರ ನಮ್ಕಿತ ಹೆಚ್ಚ ಆಕಿನ ಆದ್ಲ ನಾವ್ ನಿನಗ? ಆ
ರೀ.
ಆಕೆನೇ ಹೆಚ್ಚತ್ತ ಅಲ್ಲವ, ನಿನಗ ತೀಸಿ ಹೇಳಾಕ್ತೇನೆ.
ಹಾ,
ಅದೊಂದೇನೋ ಅಕಸ್ಮಾತ್ವಾಗಿ ಆಗೈತಿ, ಅದ್ ನೀ ತಿಳಿ ಹಾಕೊಂಡಾಕಿ ಬೈ ಮಾಡತ್ತ ಇಟ್ ಸಲ ತೀಸಿ ನಿನಗ. ಆದ್ರೂ ನೀ ತಿಳ್ಕೊಳಕ ತಯಾರಿಲ್ಲ. ಹೋಗಿ ಬಂದ್ ಆಕೆ ಬರೀ ಮೂಗ್ ಮುರ್ತಿ ಆಕಿ ಮ್ಯಾಗ ಸಿಟಿಗೆ ಬರ್ತಿ. ಹಿಂಗ್ಯಾಕ? ನಾವ್ ಏನಂದ್ರ ಇರ್ತೀವಿ, ಬ್ಯಾಡ ಅಂದ್ರೆ ಹೋಗಿ ನೋಡ.
ಏನ ಮನಿ ಬಿಟ್ಟು ಹೋಕ್ಕಿ? ಮನಿ ಬಿಟ್ಟು ಹೋಗದ್ರ ನಾ ಹೇಳಿದ್ ಕೇಳ.
ಏನ್ ಹೇಳ?
ಆ ನನಗ ಹಿಂಗಿರೋದು ನೋಡಕ್ ಆಗಂಗಿಲ್ಲ. ನನ್ನ ಮಗಳು ಇರಕ್ಕೆ ಒಬ್ಬಾಕಿದಾಳ, ಆಕಿಗೆ ಚಲೋ ಅನ್ ಮನಿ ನೋಡಿ ಮದ್ವಿ ಮಾಡ.
ಮದ್ವಿ ಮಾಡುದು ಮಾನ್ಯ ಮಾಡಿದ ತೇರಿನ ತೀರಿಲ್ಲ.
ಆ
ಅದ ಸಾಲ ರಗಡಾಗಿ ಅದ್ರ ಹೆಂಗ್ ಮುಟ್ಸೋದ್ ನಾವ್ ಒದ್ದಾಡಕತ್ತೇನಿ, ಅದ್ರಾಗ ಇನ್ನೊಂದ್ ಮದ್ವಿ ಮಾಡೋದು ಆಕಿಗೆ. ಅಲ್ಲ, ಇವ್ ನಿನಗೂ ತಿಳಿಯಂಗಿಲ್ಲ. ಆಕೆ ಗಂಡ ಸತ್ತಿನ 4 ದಿನ ಆಗಿಲ್ಲ, ನೋಡಿದಾರಲ್ಲ ಏನ್ ನಂಗಿಲ್ಲ. ಆ ನಗತಾರ ಅವ್ರು ನಮ್ ನೋಡ್ರ.
ನಗ್ತಾರಪ್ಪ, ನಿನ್ನ ನೋಡ್ ನಗ್ತಾರನ?
ಹೌದು,
ಈಗ ನಾನು ನೋಡ್ ನಗಾಕತ್ತಾರಲ್ಲ, ಅದು ನನಗ್ ಬಂದೈತಿ.
ನೀನು ಹಿರಿ ಮನುಷ್ಯಳಾಗಿ ಹಿಂಗ ಮಾತಾಡೋದು ಸರಿ ಅಲ್ಲ. ನೀನು ಸ್ವಲ್ಪ ವಿಚಾರ ಮಾಡಿ ಮಾತಾಡತ್ ಬಾ. ಆಕಿದೇನ್ ಮಾಡಕ್ ಆಗಲ್ಲ ಈಗ, ನಂಗೇನ್ ಆಗಲ್ಲ. ಏ ನಡಿ ನಡಿ.
ಏ ಬಾರು.
ಮತ್ತೊಬ್ಬಕ್ಕೆ ಆಗಿಳಂದ್ರ ಹೇಳ್ತಾನ ಮನಿ ಬಿಟ್ಟು ಹೋಗ್ತಾಳೆವ. ಯಾಕಾಗಿ ಚಲೋ ಅಳತಾಳ, ಇನ್ನ ನಮ್ಮ ಅಣ್ಣನ್ ಕೂಡ ಸಂಸಾರ ಮಾಡ್ಲತ್ತಾಳ, ಸ್ವಲ್ಪ ಅರ್ಥ ಮಾಡ್ಕೋ. ನನ್ ಕಾಲಾಗ ಅವ್ರ ಜೀವನ ಯಾಕ ನೀ ಹಾಳ್ ಮಾಡ್ಲತ್ತಿದಿ? ಅಲ್ಲ, ನಾನ್ ನಿಂಗ್ ಲಗ್ನ ಮಾಡ್ಕೊಡು ಅಂದೇನು? ಇಷ್ಟ್ ಜಲ್ದಿ ವಜ್ಜದ ಅಣ್ಣ ಯಾಕೆ ಕಿರ್ಕಿರ್ ಮಾಡಕತ್ತೀನಿ?
ಅಲ್ಲ, ನಿನ್ ಕೇಳಿ ಎಲ್ಲ ನಾ ಮಾಡ್ಬೇಕನ? ನಿನಗ ಏನು ತಿಳಿಯಂಗಿಲ್ಲ. ಎಲ್ಲಿಂದ ಎಲ್ಲಿಂದ ಬಂದ್ ನಾಯಿಗಳು ನಮ್ಮ ಮನ್ಯಾಗ ಹೆಂಗ್ ಬೇಕಂದ ಅದಾವ, ರಾಣಿ ಹಂಗದಾವ. ನಿನ್ನ ಬಾಳೆ ಸರಿ ಆಗೋ ತಕ ನಾ ಬಿಡಂಗಿಲ್ಲ. ಅದ ನನ್ ತಲ್ಯಾಗ ಐತಿ. ಆಕಿ ಬಂದಾಳ, ಆಕಿನ ಒಟ್ಟ ಆಕಿನ ನಮ್ಮ ಮನ್ಯಾಗ ಇಡ್ಗುಡಂಗಿಲ್ಲ. ಏನ ನನ್ ಮಗಗ್ ಮತ್ತೊಂದ್ ತಗದ್ ಮಾಡ್ತೇನ. ಆ ದರಿದ್ರನ್ ತಗೊಂಡ್ ಏನ್ ಮಾಡ್ದ? ವೈನಿ ವೈನಿ ಅಂತಿ, ನಿನಗ್ ಏನ್ ಕೊಟ್ಟಾಳ ಆಕಿ? ವೈನಿ ಅಂತಿ ಆಕಿಗೆ ಎಟ್ ಅಟ್ ಪ್ರೀತಿ ಮಾಡ್ತಿ ಆಕಿನ. ಎಂದನ ಆಕಿ ನೋಡ್ರ ನನಗ ಒಂದ್ ತಾಸ್ ಮನ್ಯಾಗ ಕಾಲಿಡಾಕ ಆಗಂಗಿಲ್ಲ. ನಿನಗ್ ಯಾಕ ಅರ್ಥ ಆಗವತ್ತು? ಈ ನಿನ್ ಮೋತಿ ನನಗ್ ನೋಡಾಕ ಆಗಂಗಿಲ್ಲ ಯವ್ವ. ಹೊತ್ತು ಹೊಂಟ್ರ ಹನಿ ಮೇಲೆ ಕುಂಕುಮಿಲ್ಲ, ಕೈಯಾಗ ಬಳಿ ಇಲ್ಲ. ಸಣ್ಣ ಮಗಳ ಹಿಂಗ ಆಕತೈತ ದಿವ್ಸ ಕೊರಗಿ ಕೊರಗಿ ಸಾಯ್ತನ, ಬೀಳ್ತಾನ, ನಿದ್ದೆ ಹತ್ತಂಗಿಲ್ಲ ನನಗ. ಅವ್ ಸುಧಾಮ್ಗ ಅದ ಅರ್ಥ ಆಗೋತ, ಹೆಂಡತಿ ಶರೀರ ಹಿಡ್ಕೊಂಡ್ ಬೆನ್ ಹತ್ಯಾನ. ಏನ ನಿನ್ನ ಬಾಳೆ ನೆಟ್ಟಗಾಗೋತಕ ನಾ ಬಿಡಂಗಿಲ್ಲ, ಸುಮ್ಮಿರ, ಅದನ್ನ ಮಾಡ್ತಕ್ಕ ಬಿಡಂಗಿಲ್ಲ. ಏನಾತ ಈಕಿಗೆ? ಏನಾತ ಈಕಿಗೆ?
ವೈನಿಗ್ ಏನಾಯ್ತ?
ಸುಮ್ಮ ಹೋಯ್ ಕಡಿ.
ನಿನಗ ಅದಕ್ಕೆ ಹೇಳೋದು ಮೊಸರ ಒಂದ್ ಕಮ್ಮಿ ತಿನ್ನುತ್ತೆ. ಕೆರಿಗಟ್ಟಲೆ
ಏನಾಯ್ತು ನೋಡಿ, ಏನ್ ತಿಂತೈತೆ?
ಪಾಪ ಏನಾಗೈತ್ ಕೇಳಮ್ ನಿಂದ್ರ.
ಮಜ್ಜಿಗೆ ಕುಡಿತಿ,
ಕೊಂಡ್ರು.
ಇಲ್ಲೇ ಮನ್ಯಾಗ ಹುಂಚಿಕಾಯಿ ಗಿಡ ದೊಡ್ಡದೈತಿ, ಅದ್ ಮತ್ತೆ ಕಮ್ಮಿ ತಿನ್ನತೈತಿ, ಬುಟ್ಟಿಗಟ್ಟೆ ಹುಂಚಿಕಾಯಿ ತಿಂತಿ, ಮತ್ತೆ ಮಾತಾಡೋದು ಏನ್ ಬರ್ತೈತಿ?
ರೀ, ಅದು ಹುಳಿಗಾಗಿರೋ ವಾಂತಿ ಅಲ್ರಿ,
ಮತ್ ಎದಕ್ಕಾಗೈತೆ?
ಹೊಟ್ಟೆ ಚೂರ್ಲೆ ಕೇಳ್ತೀರಿ.
ನಿನ್ನ ಮಾತಿ ನೋಡಿ ನಂಗೆ ಅನ್ಸಿಪ್ಪ, ಅದಕ್ಕೆ ಕೇಳಿದೆ. ಹೌದಾ ಯವ್ವ, ನೀ ಅಜ್ಜಿ ಆದೆ, ಯಾಕಂದ್ರ ಮಮ್ಮ ಊಟ ಹಾಕ್ತಾನ.
ಏ ಅವ್ವ, ನಾ ಅತ್ತಿ ಆದಂತ ನಡಿ, ಕೇಳಕ ನಡಿ.
ನನಗ ಬಹಳ ಸಿಹಿ ಖುಷಿ ಕೊಟ್ಟ.
ಏನ್
ರೀ ರೀ ಅತ್ತಿ.
ಏನಿದ್ದಿ ಒಂಚೂರ ನೋಡ್ ಖುಷಿ ಪಡು. ನಮ್ಮನ ಬರಾಕತ್ತೈತಿ, ಹಂಗ್ಯಾಕ್ ಮಾಡ್ತಿ? ನನಗಾರ ಬಾಳ್ ಖುಷಿ ಆಯ್ತ್ ನೋಡು ವೈನಿ, ಯಾಕಂದ್ರ ನನ್ನ ಹಳೆ ಬರ್ಲತ್ತಾನಲ್ಲ. ಅಲ್ಲ ಅಣ್ಣ,
ಹೌದು ತಂಗಿ.
ಹೊಲ್ ಬಿಡು, ನೀ ತಲಿ ಕೆಡ್ಸ್ಕೋಬೇಡ. ನನ್ಗಾರ ಬಾಳ್ ಖುಷಿ ಆಗ್ಯದ.
ತಂಗಿ, ನನಗ್ ಮಗ ಹುಟ್ಟತೈತೆ ಅನ್ನೋ ಸುದ್ದಿ ಕೇಳಿ ನಾ ಅಂತರ ನಿಂತ್ ನೋಡುವ.
ಹಾ ಅಣ್ಣ. ಹೌದು.
ನನ್ನಷ್ಟು ಆನಂದ ಪಡೋರು ಯಾರು ಇಲ್ಲ.
ಹೌದ್ ಹೌದಣ್ಣ,
ನನಗ್ ಬಹಳ ಖುಷಿ ಆತ್.
ನನ್ಗ ಬಾಳ್ ಖುಷಿ ಆಗ್ಯದ ಅಣ್ಣ.
ನನ್ನ ಮುದ್ದು ಹೇಳ್ತ ನನಗೆ ಇವತ್ತ ಪೆಡಿಯನ ಕೊಟ್ಬಿಟ್ಲ.
ಯವ್ವ, ಈಗಾರ ಚಂದ್ ಮಾತಾಡು ವೈನಿ ಕೂಡ, ಹಂಗ್ಯಾಕ್ ಮಾಡ್ತಿ? ಮೂಗ ಮೋದಿ ತಿರುತಿ.
ಹೇ, ಏನ್ ಮಾತಾಡತ್ತಿ ನನಗ? ನಿನ್ ಹೊಟ್ಯಾಗ ಹುಟ್ಟುದು ಅಲ್ಲಿ ಹುಟ್ಟಾಕತೈತಿ, ಅದನ್ನ ನೋಡ್ಕೋ.
ಏ ಏ ಯವ್ವ, ಅಲ್ಲಿ ನಿನ್ ಮಮ್ಮ ಹುಟ್ಟಾಕ್ತಾನ, ಅದಕ್ಕೆ ಖುಷಿ ಪಡ.
ಯವ್ವ ಅಣ್ಣ, ಯವ್ವ ಹಂಗ್ಯಾಕ್ ಆ ಕಡೆ ತಿರುಗ್ತಿ?
ಈಗ ಹಂಗ ಮಾಡ್ತಿಲ್ಲ.
ಅಣ್ಣನ ಹೊಟ್ಟಿಲ್ ಹುಟ್ಟಿದು ನನ್ ಹೊಟ್ಟೆ ಹುಟ್ಟದಂಗ ಆಗ್ಯದ. ಅತ್ತಾಕ್ ಸಿಟ್ಟಿಗೆ ಮಾಡ್ತಿ? ಒಂದ್ ಎರಡ್ ಚಂದ್ ಮಾತಾಡುವಲ್ಲ, ಹಂಗ್ಯಾಕ್ ಮಾಡ್ತಿ? ವೈನಿ ಹೋಲ್ ಬಿಡ್ರಿ, ಅದು ಬೇಜಾರ್ ಮಾಡ್ಕೋಬೇಡ್ರಿ.
ನೀ ಸುಮ್ಮಿರು, ನಾ ಹೇಳ್ತೀನಿ. ಅತ್ತಿರಿ, ಆಗಿದ್ದಾಯ್ತ್ರಿ, ನಂಗ ಆಶೀರ್ವಾದ ಮಾಡ್ರಿ.
ಹೇಳ್ರಿ ಹೇಳ್.
ಹೇಳು, ನೀನ್ ಬೇಜಾರ್ ಮಾಡ್ಕೋಬೇಡ, ನಾ ಅದಾನಿ, ನನ್ ಜೊತೆ ತಂಗಿದಾಳ.
ಹಾ,
ಏನ ನೀ ಇದನ್ನೆಲ್ಲ ತಲೆ ಹಾಕೊಂಡು ನಾಳೆ ಹೊಟ್ಟೆ ಬೆಳು ಬೆಳು ಮುಗಿಗೆ ತೊಂದರೆ ಆಗಿತ್ತ, ಅಗದಿ ಪದಸರಿ ಹಣ್ಣಂಪ್ಲ ತಿನ್ಕೊಂಡು ನಕ್ಕೋತ ಇರಕಿ.
ಅದ್ ತಲೆ ತಗೋಬೇಡ್ರಿ ವೈನಿ, ಇದೇ ಖುಷಿ ಪಡ್ರಿ. ಈಗೇನ್
ನಮ್ಮವ್ವ ಹಂಗ ಆಕಿ ಸ್ವಲ್ಪ ವಯಸ್ಸಾಗಣ ಅರುಮುರಿ ಹರಿಕೊತಾರಲ್ಲ ಹಂಗ ಮಾಡಾಕ್ತಾಳಕಿ. ಆಕಿದೆಲ್ಲ ತಲೆ ಕೆಡ್ಸ್ಕೊಬೇಡ, ನಮ್ಮವ್ವ ಏನ್ ಹಂಗ ಅಂತೈಕಲ್ಲ.
ವೈನಿ ನಿನ್ ಮ್ಯಾಲ ಏನ್ ಬೇಜಾರಿಲ್ಲ, ಸ್ವಲ್ಪ ನಂದ್ ಹಿಂಗ ಆಗೈತೆ ಅಂತೇಳಿ ನಿನ್ ಮ್ಯಾಲ ಸಿಡ್ ಸಿಡ್ ಮಾಡ್ಲತ್ತಾಳ, ಅದೆಲ್ಲ ತಲೆಗ್ ಹಾಕೋಬೇಡ್ರಿ. ನೀವ್ ಖುಷಿಯಾಗಿರ್ಬೇಕೀಗ, ಸುಮ್ನೆ ಅವ್ ಟೆನ್ಷನ್ ತಗೋಬೇಡ್ರಿ.
ತಂಗಿ ತಂಗಿ, ನಾನು ಅವಾಗ ಎಷ್ಟ್ ಹೇಳಾಕ್ತೇನಿ, ನೀನು ಹೇಳಾತೀನಿ, ಆದ್ರ ಅವಾಗ ಯಾಕೆ ತಿಳಿವತ್ತು?
ಅಣ್ಣ ಹಾ ಹೋಲ್ ಬಿಡಣ್ಣ, ಅವಂದೇನ್ ಕೇಳ್ತಿ ಈಗ. ವೈನಿದ್ ಇದ್ದಿದ್ ಸಂಭ್ರಮ ಪಡನ್ ಬಾ ನಡಿ.
ಹೌದಲ್ಲ ತಂಗಿ?
ಹಾ ಹೌದ್ ಹೌದಣ್ಣ,
ನಡಿ, ಈಕಿ ನಗಸ ನಗ ನಗ.
ಕಳ್ಳಿ ಬಾ ಹೋಗನ್ ಬಾ.
ಈಗ ಹೊಟ್ಟಿಲಾಗ್ಯಾಳಕಿ, ಇನ್ನು ಅದೊಂದು ಕೂಸು ಹಾಕೊಂಡು ಹುಟ್ಟಿತಂದ್ರ ಅದ್ರದ್ದು ಖರ್ಚ ವೆಚ್ಚ ಹೆಚ್ಚಾಕೈತಿ. ಅದನ್ನ ತಗೊಂಬ ಇದನ್ನ ತಗೊಂಬ, ಆಕಿ ಹಡ್ಯಾನಕ ಬೇಕ 1 ಲಕ್ಷ ರೂಪಾಯಿ. ಇದನ್ನೆಲ್ಲಾ ಮಾಡ್ಕೋತ ಕೂತ್ರ ನನ್ನ ಮಗ ಅಕ್ಕಿದ್ರಾಗ ಗರ್ಗ ಕುಂಡಿರ್ತಾನ, ಅಕ್ಕಿ ಬೆಳಕಿನಾಗ ತಾ ಕುಂಡಿರ್ತಾನ. ನನ್ನ ಮಗಳು ಮತ್ತ್ ಹಿಂಗ ಕುಂಡಿರ್ಬೇಕಾಕೈತಿ. ಬ್ಯಾಡ, ಇದನ್ನ ಹಿಂಗ ಮುಂದುವರ್ಯಾಕ ಬಿಡಬಾರ್ದ, ಅದು ಹೊಟ್ಯಾಗ ಬೆಳೆಯಬಾರ್ದ, ಹಂಗ ಮಾಡ್ಬೇಕು. ಏನ್ ಮಾಡ್ಬೇಕು ಇದಕ್ಕ? ಹಾ, ಇದ ಸರಿ. ಯಾಕಂದ್ರ ಮೆಡಿಕಲ್ಕ್ ಹೋಗ್ಕನ, ಮೆಡಿಕಲ್ಕ್ ಹೋಗಿ ಗುಳಿಗೆ ತಂದ ಹಾಕಿಬಿಡ್ತಾನ. ಅಬರ್ಷನ್ ಆಗುವಂತ ಗುಳಿಗೆನ ತಂದು ಹಾಕಿಬಿಡ್ತಾನ. ಅದು ಅಲ್ಲೇ ಹೊಟ್ಯಾಗ ಕಮ್ಮರ್ ಹೋಗ್ಕತಿ. ಅದೇನ್ ಭೂಮಿನ ನೋಡೋದ್ ಬೇಕಾಗೈತಿ. ಅದು ಹುಟ್ಟಿ ಮತ್ತ ಅದಕ್ಕ ಎಲ್ಲ ಆಸ್ತಿ ಮಾಡಿ ಇದ್ರ ಜನ್ಮ ಇದನ್ನ ಉದ್ಧಾರ ಮಾಡ್ಕೊತ ಕುಂಡ್ರದಾಕೈತಿ. ನನ್ನ ಮಗ ಅದ್ರಾಗ ಗರ್ಭ ಕುಂಡಿರ್ತಾನೋ ಬ್ಯಾಡ. ನನ್ನ ಮಗಳು ಹಿಂಗ ಬಾಳೆ ಹಿಂಗ ಒಂಟಿ ಒಂಟಿ ಜೀವನಾನ ಸಾಗಿಸ್ಕೊತ ಹೋಗುದಾಕೈತಿ. ಆಕಿ ಸಂಕಟ ನನಗ್ ನೋಡಕ್ ಆಗಂಗಿಲ್ಲ. ಅದನ್ನಂತೂ ಕೆಲಸ ಮಾಡ್ತಾನು. ಇವ್ರ ಎಟ್ ಜಿಗ್ದಾಡ್ತಿದ್ ಖುಷಿ ಆಗ್ಯಾರ, ಖುಷಿ. ಖುಷಿ ನೋಡ್ತಾನ ನಿಮ್ಮ ಎಷ್ಟ್ ದಿವ್ಸ ಇರ್ತೈತಿ ಅದನ್ನ ಮಾಡತಕ್ಕ ಸುಮ್ ಬಿಡಂಗಿಲ್ಲ ನಾನು ನೋಡ್ತಿದ್ದ. ಇದನ್ನ ಪ್ರೀತಿಯಿಂದ ಕೊಡ್ಸ್ಬೇಕಾಗಿ ಎಂದಿಲ್ಲ ಮತ್ತೆಷ್ಟು ಪ್ರೀತಿ ಮಾಡ್ತಾ ಅಂತ ಗಟ ಗಟ ಕೊಡ್. ತಂಗಿ ನಿರ್ಮಲಾ, ನಿರ್ಮಲಾ ಬಾರವ್ವ, ಕುಂದ್ರ, ಚೆನ್ನಾಗ್ ಕುಂದ್ರ ಕುಂದ್ರ.
ನೀವು ಕುಂಡ್ರಿ.
ನಾ ಕುಂದ್ರ, ನೀ ಕುಂದ್ರ ಮೊದಲ.
ಹಂಗ್ಯಾಕ್ ನೋಡಾಕತ್ತಿ? ನಾನ್ ನಿಮ್ಮ ಅತ್ತೆ ಅದನ. ಇಲ್ಲ, ಸಸಿ ಹೊಟ್ಟಿರ್ಲಿಲ್ಲ ಅಂದ್ರ ಯಾ ಅತ್ತಿ ಖುಷಿ ಆಗಂಗಿಲ್ಲ ಹೇಳು? ಈ ಮನಿಗೆ ವಾರಸ್ದಾರನ್ ಕೊಡಾಕತ್ತಿ, ನನಗೂ ಬಾಳ ಖುಷಿ ಆಗೈತವ. ಹಿಂಗೆಲ್ಲಾ ತಪ್ಪು ಮಾತು ಮಾತಾಡಿದ್ನಲ್ಲ, ಅದನ್ನೆಲ್ಲ ಸಿಟ್ಟು ತಿಳ್ಕೊಬೇಡ ಮಗಳ. ಮಗು ಸತ್ತಿರಿ ಹೌದವ, ನಾನು ಮತ್ತಿ ನೋಡು, ಹೊಟ್ಯಾಗ ಕೂಸ್ ಚಂದಂಗ್ ಬಳಿಲತ್ತ ಹಾಲ್ ತಗೊಂಬಂದ. ಕೇಸರಿ ಹಾಕಿ
ಅತ್ತಿರಿ, ನನ್ ಮ್ಯಾಲಿನ್ ಸಿಟ್ಟೆಲ್ಲ ಹೋಗಿದ್ರಿ.
ಎಲ್ಲಾ ಸಿಟ್ಟು ಹೋಗಿದ್ದೇವ, ಕುಡಿಯೋದನ್ನ.
ನಾ ಏನಾರ ತಪ್ಪು ಮಾಡಿದ್ರ ನನ್ನ ಕ್ಷಮಾ ಮಾಡ್ರಿ.
ಇಲ್ಲ, ನೀ ಏನ್ ತಪ್ಪು ಮಾಡ್ತಿ ಹೇಳು? ಏನು ತಪ್ಪು ಮಾಡಿಲ್ಲ, ನನ್ನ ಮುದ್ದಿನಂತ ಸಸಿ. ತಗೋ ಹಾಲು ಕುಡಿ, ಕುಡಿ ಕುಡಿ. ಕುಡಿದಿವ? ಹೊಟ್ಟೆ ತಣ್ಣಗಾತಿಲ್ಲ?
ನಾ ತೊಳಿತೀನಿ.
ಬ್ಯಾಡ ಬಿಡವ, ಅದೆಲ್ಲ ತ್ರಾಸ್ ನಿನಗೆ ಯಾಕ? ನಾ ಅದನ್ನಲ್ಲ, ಇನ್ನೇನು ಕೆಲಸ ಮಾಡ್ಬೇಡ. ಆರಾಮ್ ರಾಣಿ ತರ ಮನ್ಯಾಗಿರ. ಹೋಗೋ, ಇವತ್ತು ಹಾಲು ಕುಡ್ದಿ ಹೋಗ್. ಸಾವ್ಕಾಸ ಸಾವ್ಕಾಸ, ದೊಡ್ಡ ದೊಡ್ಡ ಅಡ್ಡಾಡಬೇಡ, ಸಾವ್ಕಾಸ ಹೋಗು.
ನಮ್ಮ ಅತ್ತಿಗೆ ಅಂತೂ ಇಂತೂ ನನ್ ಮ್ಯಾಲ ಕಾಳಜಿ ಅನ್ನೋದು ಬಂತ. ಅದಕ್ಕ ಹೇಳೋದು, ಎಲ್ಲದಕ್ಕೂನು ಸ್ವಲ್ಪ ಟೈಮ್ ಕೊಡ್ಬೇಕಂತೇಳಿ. ನನಗ ನಂಬಿಕೆ ಇತ್ತ ನಮ್ಮ ಅತ್ತಿಗೆ ಒಂದಲ್ಲ ಒಂದಿನ ಅರ್ಥ ಆಗ್ತೈತಂತ. ಆ ದಿನ ಇವತ್ತೇ ಆಯ್ತು. ಯಾಕೋ ಭಾಳ ಸುಸ್ತಾಗತ್ತೈತಿ, ಸ್ವಲ್ಪ ರೆಸ್ಟ್ ಮಾಡೋಣ.
ಹುಚ್ಚ ಹುಡುಗಿ ಕರೆನ ಮಾತು ಕೊಟ್ರಂತ ತಿಳಿದೈತದ ಮಳ್ಳ. ಅದಕ್ಕೇನು ಗೊತ್ತೈತಿ ನಾ ಏನ್ ಮಾಡೇನ ಅನ್ನೋದು. ಎಷ್ಟು ಖುಷಿಯಿಂದ ಅದ ನೋಡ. ಈಗ ಅನುಭವಿಸ್ತಾಳಾಕಿ, ಅನುಭವಿಸಬೇಕ. ನನ್ನ ಮುಂದ್ ಯಾರು ಚಲೋ ಇರಂಗಿಲ್ಲ. ನನ್ನ ಮಗಳ ಜೀವನ ಚಲೋ ಆಗತಕ ಯಾರನ್ನು ಚಲೋ ಇಡಾಕ್ ಬಿಡಂಗಿಲ್ಲ. ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ. ನನ್ನ ಮುಂದ ಎತ್ತಿ ಮುದ್ದಾಡ್ಸಕತ್ಯಾನ ರಾಜ, ನನ್ನ ಮಗ. ಅದು ನನ್ನ ಮಾತು ಕೇಳುವವನು. ಓಹೋ ರಾಜ್ಕುಮಾರ ಐತಿ ನಿನ್ನೂ ಹಬ್ಬ ಬಿಡಂಗಿಲ್ಲ. ಮಣಗಾಕ್ ಹೋಗ್ಯಾಳ, ಮಣಗಸ್ತನ, ಮಣಗಸ್ತ ಬಿಡ್ತನ.
ಆ ಆ ಅಮ್ಮ ಅಮ್ಮ ರೀ ರೀ, ಇಷ್ಟಾಗ್ ತ್ರಾಸ ಆಗತೈತ್ ನಂಗ. ರೀ ರೀ, ಹೊಟ್ಟೆ ನೋಯಾತದ್ರಿ. ರೀ ರೀ ರೀ, ಅಮ್ಮ ಅಮ್ಮ ಅಮ್ಮ.